ಬಿ ಕಾಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಬಿ ಕಾಮ್ ಅಂದರೆ ಬ್ಯಾಚುಲರ್ ಆಫ್ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಎರಡನೇ semester B Com second sem ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಈಗಾಗಲೇ ನಾವು ಕನ್ನಡ ವಿಷಯದ ಎಸ್ ಸಿ ಪಿ ಸಿಲೆಬಸ್ಗೆ ಸಂಬಂಧಿಸಿದಂತಹ ಎಲ್ಲ ಅಧ್ಯಾಯಗಳ ಪರಿವಿಡಿ ಅಥವಾ ವಿಷಯ ಅನುಕ್ರಮೆಯನ್ನು ಅನುಕ್ರಮಣೆಯನ್ನು ಹಿಂದಿನ ಕ್ಲಾಸ್ನಲ್ಲಿ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ವಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಅಧ್ಯಾಯ ಒಂದರ ಕಂಟಿನ್ಯೂ ಪಾರ್ಟ್ ಘಟಕ ಒಂದರ ಕನ್ನಡ ನಾಡುನುಡಿ ಪ್ರಜ್ಞೆಯಲ್ಲಿ ಬರುವಂತಹ ಅಧ್ಯಾಯ ಒಂದು ಬನವಾಸಿ ವರ್ಣನೆ, ಮಹಾಕವಿ ಪಂಪ ಬರೆದಿರ್ತಕ್ಕಂತಹ ಬನವಾಸಿ ವರ್ಣನೆಯ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತೆ ಪರಿಚಯ, ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಈ ಈ ಈ ಮುಖಾಂತರವಾಗಿ ನಾವು ಸೀರಿಯಲ್ ವೈಸ್ ಆಗಿ ಪ್ರತಿಯೊಂದು ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರ ಉತ್ತರವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯ ಒಂದರ ಭಾಗ ಒಂದು ವಿಡಿಯೋ ಅಂತ ಹೇಳ್ಬೋದು. ಈ ಭಾಗ ಒಂದು ವಿಡಿಯೋದಲ್ಲಿ ಕೇವಲ ಕೃತಿಕರ್ತೆ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಈ ಕೃತಿಕರ್ತೆ ಪರಿಚಯದಲ್ಲಿ ಇಲ್ಲಿ ಕ ಒಂದು ಅಕ್ಷರ ಮಿಸ್ಟೇಕ್ ಆಗಿದೆ, ಅದನ್ನು ತಿದ್ಕೋಬೇಕಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಈಗ ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ಸ್ಟಾರ್ಟ್ ಮಾಡೋಣ. ಪಂಪ ಕನ್ನಡದ ಆದಿ ಮಹಾಕವಿ, ಚಂಪು ಸಾಹಿತ್ಯದ ಆದ್ಯ ಪ್ರವರ್ತಕ, ಮೇಲಾದ ಜೈನ ಕವಿ. ಕ್ರಿಸ್ತಶಕ ಸುಮಾರು ಒಂಬತ್ನೂರ ಎರಡರಲ್ಲಿ ಜನಿಸಿದ ಪಂಪನ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆ. ಪಂಪನ ತಾಯಿಯ ತವರೂರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ. ಅಲ್ಲಿನ ಜೋಯಿಸನ ಸಿಂಗನ ಮೊಮ್ಮಗಳು ಈ ಅಬ್ಬನಬ್ಬೆ. ಆದರೆ ಪಂಪನ ಪೂರ್ವಜರು ಆಂಧ್ರ ಪ್ರದೇಶದ ವೆಂಗಿ ಮಂಡಲದ ವೆಂಗಿಪಟ ಅಗ್ರಹಾರದವರು. ಪಂಪನ ಗುರು ದೇವೇಂದ್ರ ಮುನಿ, ಪಂಪನ ತಮ್ಮ ಜೇನವಲ್ಲಭ. ಮೇಯಲವಾಡ ಚಾಲುಕ್ಯ ವಂಶದ ಎರಡನೆಯ ಅರಿಕೇಸರಿಯ ಆಸ್ಥಾನದಲ್ಲಿ ಕವಿ ಹಾಗೂ ಕಲಿಯಾಗಿದ್ದ ನವ್ಯಸಾಚಿ ಪಂಪ ಕವಿತಾ ಗುಣಾರ್ಣವ ಪಂಪನ ಬಿರುದು. ಪಸರಿಪ ಕನ್ನಡ ಕೊಡೆಯ ನೋರ್ವನೇ ಸತ್ಯವಿ ಪಂಪನಾವಗಂ ಎಂಬ ಕವಿ ನಾಗಾರ್ಜುನನ ಮಾತು ಪಂಪನ ಕವಿತ್ವದ ವ್ಯಕ್ತಿತ್ವಕ್ಕೆ ಮೆರಗು ನೀಡಿದೆ. ಹಾಗಾದರೆ ಪಂಪನ ಕೃತಿಗಳನ್ನು ನೋಡೋದಾದರೆ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ ಇವು ಪಂಪನ ಎರಡು ಪ್ರೌಢ ಚಂಪು ಮಹಾಕಾವ್ಯಗಳು. ಆದಿಪುರಾಣ ಜೈನಾಗಮಿಕ ಅಥವಾ ಜೈನ ಧಾರ್ಮಿಕ ಕಾವ್ಯವಾದರೆ ವಿಕ್ರಮಾರ್ಜುನ ವಿಜಯ ಲೌಕಿಕ ಮಹಾಕಾವ್ಯ. ಇದು ಪಂಪ ಭಾರತ ಎಂದೇ ಸುಪ್ರಸಿದ್ಧ. ತನ್ನ ಆಶ್ರಯದಾತ ದೊರೆ ಎರಡನೆಯ ಅರಿಕೇಸರಿಯನ್ನ ಅರ್ಜುನನಿಗೆ ಹೋಲಿಸಿ ಬರೆದ ಕಾವ್ಯವಿದು. ತನ್ನೆರಡು ಪ್ರೌಢ ಚಂಪು ಮಹಾಕಾವ್ಯ ರಚನೆಯಿಂದ ಕನ್ನಡ ಭಾಷೆ ಸಾಹಿತ್ಯಗಳಿಗೆ ಒಂದು ಭದ್ರ ಬುನಾದಿ ಹಾಕಿದ ಕೀರ್ತಿ ಪಂಪನದು.
ಹಾಗಾದರೆ ಇಷ್ಟು ಕವಿ ಪಂಪನ ಸ್ವಾರಸ್ಯಪೂರ್ಣವಾದ ಪ್ರ ಕವಿ ಪರಿಚಯವಾಗಿತ್ತು. ಮುಂದುವರೆದು ಅವನ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ನಿಮಗೆ ಗೊತ್ತಿರುವಂತೆ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಹತ್ತು ಅಂಕಕ್ಕೆ ಕೇಳುವಂಥ ನಿರೀಕ್ಷೆ ಇರುತ್ತೆ. ಹಾಗಾದರೆ ಆ ಹತ್ತು ಅಂಕದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಬನವಾಸಿಯ ವರ್ಣನೆ ಕಾವ್ಯಭಾಗದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಕನ್ನಡ ನಾಡಿನ ಅನನ್ಯ ಪ್ರಕೃತಿ ಸೌಂದರ್ಯ, ಪುಣ್ಯಕ್ಷೇತ್ರಗಳ ವರ್ಣನೆ, ಮನುಷ್ಯ ಸ್ವಭಾವ, ಪಂಪನ ರಸಿಕತೆ ಇವು ಪ್ರಸ್ತುತ ಕಾವ್ಯಭಾಗದಲ್ಲಿ ಹೇಗೆ ಅಭಿವ್ಯಕ್ತಗೊಂಡಿವೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಅರ್ಜುನನ ಪರ್ಯಟನೆಯ ಹಿನ್ನೆಲೆಯಲ್ಲಿ ಕವಿ ಬನವಾಸಿಯ ವರ್ಣನೆಯನ್ನು ಅನಾವರಣಗೊಳಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಕನ್ನಡ ನಾಡಿನ ಪ್ರಕೃತಿ ಸೌಂದರ್ಯ, ಕನ್ನಡಿಗರ ಹೃದಯವಂತಿಕೆ ಹಾಗೂ ಸುಸಂಸ್ಕೃತ ಜೀವನ ಇವು ಪ್ರಸ್ತುತ ಕಾವ್ಯಭಾಗದಲ್ಲಿ ಮೂಡಿಬಂದ ಬಗೆಯನ್ನು ಬಣ್ಣಿಸಿರಿ. ಈ ಮೂರೂ ಪ್ರಶ್ನೆಗಳಿಗೆ ಅಥವಾ ಈ ನಾಲ್ಕು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ ಉತ್ತರ: ಪ್ರಸ್ತುತ ಬನವಾಸಿ ವರ್ಣನೆ ಮಹಾಕವಿ ಪಂಪನ ವಿಕ್ರಮಾರ್ಜುನ ವಿಜಯದಿಂದ ಆಯ್ದ ಒಂದು ಪ್ರಮುಖ ಕಾವ್ಯಭಾಗ. ಅರ್ಜುನನ ಪರ್ಯಟನೆಯ ಹಿನ್ನೆಲೆಯಲ್ಲಿ ಕನ್ನಡ ನಾಡಿನ ಪ್ರಕೃತಿ ಸೌಂದರ್ಯ, ಕನ್ನಡಿಗರ ಹೃದಯವಂತಿಕೆ ಹಾಗೂ ಅವರ ಸುಸಂಸ್ಕೃತ ಜೀವನ, ಪಂಪನ ರಸಿಕತೆ ಇದನ್ನು ಹೃದಯ ಸ್ಪರ್ಶಿಯಾಗಿ ಪ್ರತಿಪಾದಿಸುವುದು ಈ ಕಾವ್ಯಭಾಗದ ಮೂಲ ಆಶಯ ತಿರುಳು. ಕನ್ನಡ ಕವಿಗಳು ನುಡಿಯನ್ನು ಮತ್ತು ನಾಡನ್ನು ಆಳವಾಗಿ ಪ್ರೀತಿಸಿದರು. ತಮ್ಮ ನುಡಿಯ ಜೊತೆಗೆ ಗಾಢವಾಗಿ ಸ್ಪಂದಿಸಿದರು. ಪಂಪನಿಗಂತೂ ಹುಟ್ಟು ನಾಡಾದ ಬನವಾಸಿಯ ಬಗೆಗೆ ಅಪರಿಮಿತ ಮಮತೆ. ಅಲ್ಲಿ ಸೌಂದರ್ಯ, ಹೃದಯವಂತಿಕೆ, ಸುಸಂಸ್ಕೃತ ಜೀವನಗಳು ಅವನನ್ನು ತೀವ್ರವಾಗಿ ಆಕರ್ಷಿಸಿದವು. ನನ್ನ ಮನಸ್ಸಿಗೆ ಅಂಕುಶ ಹಾಕಿದರೂ ಅದು ನಿಲ್ಲದೆ ಬನವಾಸಿಯ ಕಡೆಗೆ ಓಡುತ್ತದೆ, ಅದನ್ನು ನೆನೆಯುತ್ತದೆ. ಆರಂಕುಶ ಮೀಟೊಡೆಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಎಂದಿದ್ದಾನೆ. ಸಂಸ್ಕೃತ ಸಂಪನ್ನ ಮನುಷ್ಯನಾಗಿ ಹುಟ್ಟಿದರೆ ಬನವಾಸಿ ದೇಶದಲ್ಲೇ ಹುಟ್ಟಬೇಕು. ಒಂದು ವೇಳೆ ಆಗದಿದ್ದಲ್ಲಿ ಅಲ್ಲಿಯ ಕೊನೆಯ ಪಕ್ಷ ಕೋಗಿಲೆಯಾಗಿಯಾದರೂ ಮರಿ ದುಂಬಿಯಾಗಿಯಾದರೂ ಹುಟ್ಟಬೇಕು. ಮರಿದುಂಬಿಯಾಗಿ ಪೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳು. ಈ ಉದ್ಗಾರಗಳನ್ನು ಗಮನಿಸಿದರೆ ಪಂಪನ ತುಡಿತ ಅರ್ಥವಾಗುತ್ತದೆ. ಇದರ ಜೊತೆಗೆ ಇಲ್ಲಿ ಪಂಪ ಅರ್ಜುನನ ಪರ್ಯಟನೆಯ ಹಿನ್ನೆಲೆಯಲ್ಲಿ ರಾಮಚಂದ್ರ ವಿಹರಿಸಿದ ಅಗಸ್ತ್ಯ ಮುಂತಾದ ತೀರ್ಥಗಳ ವರ್ಣನೆ, ಮಲೆಯ ಪರ್ವತಗಳ ವರ್ಣನೆ, ಮಲೆಯ ದೇಶದ ಸಮುದ್ರ ವರ್ಣನೆ, ಜೀಮೂತ ವಾಹನನ ತ್ಯಾಗ ಜೀವನದ ವರ್ಣನೆ, ಗೋಕರ್ಣದಲ್ಲಿ ನೆಲೆಗೊಂಡ ಶಿವನ ಸ್ತುತಿ ಇವೆಲ್ಲವನ್ನ ಸಹಿತ ತುಂಬ ಭಾವಪೂರ್ಣವಾಗಿ ಅಭಿವರ್ಣಿಸಿದ್ದಾನೆ. ಅರ್ಜುನ ದಕ್ಷಿಣ ಸಮುದ್ರದ ತೀರದ ಗುಂಟ ಬಂದ ರಾಮಚಂದ್ರ ವಿಹರಿಸಿ ವಿಹರಿಸಿದ ಪುಣ್ಯಕ್ಷೇತ್ರಗಳನ್ನ ಸಂದರ್ಶಿಸಿ ಆನಂದ ತುಂದಿಲನಾಗುತ್ತಾನೆ. ಸೀತೆ ನಿಂತ ಸ್ಥಳ, ಕರದೋಷಣರನ್ನ ಕೊಂದ ಸ್ಥಳ, ಮಾಯಾಜಿಂಕೆಯನ್ನ ಕೊಂದ ಸ್ಥಳ ಇವನ್ನೆಲ್ಲ ಸಂದರ್ಶಿಸಿದ ಅರ್ಜುನ ಮನಸ್ಸಿನಲ್ಲಿ ರಾವಣನನ್ನ ಕೊಂದ ರಾಮನ ಸಾಹಸ ಆವರಿಸುತ್ತದೆ. ಈ ಸ್ಥಳಗಳನ್ನು ಸಂದರ್ಶಿಸಿದ ಬಳಿಕ ಅರ್ಜುನ ಅಗಸ್ತ್ಯ ತೀರ್ಥಕ್ಕೆ ಬರುತ್ತಾನೆ. ಪಂಪ ಇಲ್ಲಿ ಅಗಸ್ತ್ಯ ಮುನಿ ಹಾಗೂ ಅಗಸ್ತ್ಯ ತೀರ್ಥದ ಘನತೆಯನ್ನು ತುಂಬ ಹೃದಯಸ್ಪರ್ಶಿಯಾಗಿ ಅನಾವರಣಗೊಳಿಸಿದ್ದಾನೆ. ಅಗಸ್ತ್ಯ ಮುನಿ ಹಾಗೂ ಅಗಸ್ತ್ಯ ತೀರ್ಥಗಳು ವಿಂಧ್ಯಪರ್ವತ ಸಮುದ್ರಗಳ ಘನತೆಗಿಂತಲೂ ಮಿಗಿಲಾದವು ಎಂಬುದು ಪಂಪನ ನಿಲುವು. ಅಗಸ್ತ್ಯ ತೀರ್ಥದ ಘನತೆಯನ್ನು ಮೀರಲು ವಿಂಧ್ಯಾಪರ್ವತವು ಸಮರ್ಥವಾಗಿಲ್ಲಲಿಲ್ಲವಂತೆ. ಅಗಸ್ತ್ಯ ಮುನಿ ಒಂದು ಸಲ ಮುಕ್ಕಳಿಸಿ ಉಗುಳಿದ ನೀರಿಗೆ ಸಮುದ್ರವು ಸಮವಾಗಲಾರದಂತೆ. ಇನ್ನು ರಾಕ್ಷಸ ವಾತಾಪಿಯ ಆಟವಂತೂ ಅಗಸ್ತ್ಯ ಮುನಿಯ ಮುಂದೆ ನಡೆಯಲಿಲ್ಲವಂತೆ. ಮಣಿಪತಿಪುರದಲ್ಲಿ ಇಲ್ವನನೆಂಬ ರಾಕ್ಷಸನಿದ್ದ. ಅವನ ತಮ್ಮ ವಾತಾಪಿ. ಇಲ್ವನನು ಬ್ರಾಹ್ಮಣರ ಮೇಲಿನ ಸೇಡಿನಿಂದ ಅವರನ್ನು ಊಟಕ್ಕೆ ಕರೆದು ತಮ್ಮ ತಮ್ಮ ವಾತಾಪಿಯನ್ನು ಟಗರು ಮಾಡಿ ಅದರ ಮಾಂಸವನ್ನು ಬಡಿಸುತ್ತಿದ್ದ. ಊಟವಾದ ಮೇಲೆ ಕರೆದರೆ ಬ್ರಾಹ್ಮಣರ ಹೊಟ್ಟೆಯಲ್ಲಿ ಮಾಂಸ ಭೋಜನ ರೂಪಿಯಾಗಿದ್ದ ವಾತಾಪಿ ಈ ಬ್ರಾಹ್ಮಣರ ಹೊಟ್ಟೆಯನ್ನು ಸೀಳಿಕೊಂಡು ಹೊರಬರುತ್ತಿದ್ದ. ಹೀಗೆ ಬ್ರಾಹ್ಮಣರು ಇಲ್ವನನಿಂದ ಸಾಯುತ್ತಿದ್ದರು. ಇಲ್ವನನ ಈ ಆಟ ಅಗಸ್ತ್ಯ ಋಷಿಗಳಲ್ಲಿ ನಡೆಯಲಿಲ್ಲ. ಅರ್ಜುನ ಅಗಸ್ತ್ಯ ತೀರ್ಥ, ಸೌಭದ್ರ, ಪೌಲೋಮ, ಕಾಂಬೋಜ, ಭರದ್ವಾಜ ಎಂಬ ಐದು ತೀರ್ಥಗಳಲ್ಲಿ ವರ್ಧಮಾನ ಕುಶಿಯ ಉಸ್ರೋಗ್ರ ಶಾಪಕ್ಕೆ ಬಲಿಯಾದ ಐವರು ಅಪ್ಸರೆಯರನ್ನು ವಿಶಾಪ ಮಾಡಿ, ಅಂದರೆ ಶಾಪ ವಿಮುಕ್ತ ಮಾಡಿ ಮಲಯ ಪರ್ವತಕ್ಕೆ ಬರುತ್ತಾನೆ. ಇಲ್ಲಿ ಪಂಪ ಮಲಯ ಪರ್ವತದ ವರ್ಣನೆಗೆ ತೊಡಗುತ್ತಾನೆ. ಮಲಯ ಪರ್ವತ ಮಳಜಯ, ಮಳಯಾನೀಲ ಎಂತಲೂ ಪ್ರಸಿದ್ಧವಾಗಿವೆ. ಇಲ್ಲಿ ಶ್ರೀಗಂಧದ ಗಾಳಿ ತೀಡುತ್ತದೆಯಂತೆ. ಇಲ್ಲಿ ಹುಟ್ಟಿದ ಸುಗ್ಗಿ ಹೊರಟು ಹೋಗುವುದಿಲ್ಲವಂತೆ. ಅಂದರೆ ಮಲಯ ಪರ್ವತದಲ್ಲಿ ಪ್ರಕೃತಿ ಸೌಂದರ್ಯದ ಸುಗ್ಗಿ ಶಾಶ್ವತವಂತೆ. ಇಲ್ಲಿ ಕೋಗಿಲೆ ಹಾಡು ಕಲಿಯುವುದಂತೆ. ಇಲ್ಲಿ ಮಾವು ಬಾಡುವುದಿಲ್ಲವಂತೆ. ಇಲ್ಲಿಯ ನಂದನವನಗಳಲ್ಲಿ ಮನ್ಮಥನ ಆಜ್ಞೆಯೇ ನಡೆಯುವುದಂತೆ. ಇಲ್ಲಿ ಕಮಲಗಳನ್ನು ಸೂರ್ಯ ತನ್ನ ಊರ್ಧ್ವಮುಖವಾದ ಕಿರಣಗಳಿಂದ ಮುಟ್ಟಿ ಅರಳಿಸುವನಂತೆ. ಇಲ್ಲಿ ಮದಿಸಿದ ಆನೆಗಳು ತಮ್ಮ ಕುಂಭಸ್ಥಳದಿಂದ ಶ್ರೀಗಂಧದ ಮರಗಳನ್ನು ತಿಕ್ಕಲು ಅಲ್ಲಿಂದ ಹೊರಟು ಶ್ರೀಗಂಧರಸ ಇಳಿಜಾರಿನಲ್ಲಿ ಸಹ ಸಂಗ್ರಹಗೊಳ್ಳುವುದಂತೆ. ಮಲಯ ಪರ್ವತದ ಈ ಸೌಂದರ್ಯವನ್ನು ಅರ್ಜುನ ಮನದುಂಬಿ ನೋಡುತ್ತಾನೆ. ಇಲ್ಲಿಂದ ಪಂಪ ಮಲಯ ದೇಶದ ಸಮುದ್ರ ವರ್ಣನೆಗೆ ತೊಡಗುತ್ತಾನೆ. ಮಲಯ ಪರ್ವತದ ಪ್ರಕೃತಿ ಸೌಂದರ್ಯವನ್ನು ಸವಿದ ಅರ್ಜುನ ಈಗ ಮಲಯ ದೇಶದ ಸಮುದ್ರ ಸೌಂದರ್ಯವನ್ನು ನೋಡಿ ತಣಿಯುತ್ತಾ ಸವಿಯುತ್ತಾನೆ. ಮಲಯ ದೇಶದ ಸಮುದ್ರ ಚಂಚಲವಾದ ಅಲ್ಲೋಲ ಕಲ್ಲೋಲವಾದ ಅಂಕುಡೊಂಕಾದ ಅಲೆಗಳ ಮಾಲೆಯಿಂದ ರಂಜಿಸುತ್ತಿದ್ದಂತೆ ಮತ್ತು ರತ್ನ ಹವಳ ಬಡವಾಗ್ನಿಗಳ ಸಮೂಹದಿಂದ ರಮ್ಯವಾಗಿದ್ದಂತೆ. ಹೀಗೆ ಮಲಯ ಪರ್ವತದ ಸೌಂದರ್ಯ, ಸಾಗರದ ಸೌಂದರ್ಯ ನೋಡುತ್ತಾ ಬಂದ ಅರ್ಜುನ ಮುಂದೊಂದು ಕಡೆಯಲ್ಲಿ ಆಕಾಶ ಚುಂಬಿತ ಉತ್ತುಂಗ ಶೈಲವನ್ನು ನೋಡುತ್ತಾನೆ.
ಜಿಮುತವಾಹನನ ತ್ಯಾಗದ ಘನತೆ ನಡೆದದ್ದು ಆ ಉತ್ತುಂಗ ಶಿಖರದಲ್ಲಿಯೇ. ಇಲ್ಲಿ ಪಂಪ ಅರ್ಜುನನ ಮೂಲಕ ಜಿಮುತವಾಹನನ ತ್ಯಾಗ ಜೀವನವನ್ನು ಬಾಯ್ತುಂಬಿ ಹೊಗಳುತ್ತಾನೆ, ಮೆಚ್ಚಿ ಕೊಂಡಾಡುತ್ತಾನೆ. ಜಿಮುತವಾಹನ ಶಂಖಚೂಡನನ್ನು ರಕ್ಷಿಸಿ ಆನಂದಗೊಳಿಸಲು ಗರುಡನ ಕೊಕ್ಕಿಗೆ ತನ್ನ ದೇಹದ ಒಂದೊಂದು ಅಂಗ ಅಂಗವನ್ನು ಒಡ್ಡಿ ಮಾಂಸವನ್ನು ಕೊಟ್ಟು ನಾಗಾಕುಲಕ್ಕೆ ಆನಂದವನ್ನು ಉಂಟು ಮಾಡಿದ ತ್ಯಾಗ ವೀರ ಅರ್ಜುನ ಜಿಮುತವಾಹನನ ಪರೋಪಕಾರದ ಅಥವಾ ತ್ಯಾಗ ಜೀವನದ ವೀರ ಪಂಪನ್ನ ಮೆಚ್ಚಿ ಕೊಂಡಾಡುತ್ತಾನೆ. ಗೋಕರ್ಣಕ್ಕೆ ಬರುತ್ತಾನೆ. ಇಲ್ಲಿ ಪಂಪ ಗೋಕರ್ಣದಲ್ಲಿ ನೆಲೆಗೊಂಡ ಶಿವನನ್ನ ಬಾಯ್ತುಂಬಿ ಸ್ತುತಿಸುತ್ತಾನೆ. ಅರ್ಜುನ ಕೈವಾರಿಸುವಂತೆ ಅಥವಾ ಪಂಪ ವರ್ಣಿಸುವಂತೆ ಈ ಗಿರಿಜಾಪತಿ ಪ್ರಚಂಡಲಯ ತಾಂಡವ ಅಲ್ಲೋಲ ಕಲ್ಲೋಲ ದಿಗ್ವಲಯ ಭೂಮಿಗಿರಿ ಸಾಗರ ದ್ವೀಪಾಯುತ ತ್ರೈಲೋಕ ಸಂಗೀತ ಕೀರ್ತಿ. ಇಲ್ಲಿಂದ ಬನವಾಸಿ ವರ್ಣನೆಗೆ ಬರುತ್ತಾನೆ ಪಂಪ. ಬನವಾಸಿಯ ಬೆಟ್ಟ, ಅಲ್ಲಿನ ನಂದನವನ, ಒಟ್ಟಾರೆ ಬನವಾಸಿ ದೇಶ ಇಲ್ಲಿ ನೋ ಎಲ್ಲಿ ನೋಡಿದರ ಅಲ್ಲಿ ಕಂಗೊಳಿಸುವ ಫಲಭರಿತ ಮಾಮರ, ಚಿಗುರಿರುವ ವೀಳ್ಯದ ಬಳ್ಳಿ, ಹೂಬಿಟ್ಟ ಜಾಜಿ ಸಂಪಿಗೆ, ಕೋಕಿಲುವ ಕೋಗಿಲೆ, ಹಾಡುವ ದುಂಬಿ, ನಗು ಮೊಗದಲ್ಲಿ ತಾಕಲಾಡುವ ನಲ್ಲ ನಲ್ಲಿಯರು ಈ ಎಲ್ಲವುಗಳಿಂದ ಕೂಡಿ ರಮ್ಯೋಜ್ವಲವಾಗಿದೆಯಂತೆ. ಬನವಾಸಿಯ ಈ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋದ ಪಂಪ ಅದನ್ನು ಹೃದಯ ಸ್ಪರ್ಶಿಯಾಗಿ ಅಭಿವರ್ಣಿಸುವಂತೆಯೇ ಬನವಾಸಿಯ ಹೃದಯವಂತಿಕೆ ಹಾಗೂ ಸಂಸ್ಕೃತ ಜೀವನವನ್ನು ಅಷ್ಟೇ ಭಾವಸ್ಪರ್ಶಿಯಾಗಿ ಅಭಿವ್ಯಕ್ತಿಸುತ್ತಾನೆ. ಈ ವರ್ಣನೆಯಲ್ಲಿ ವಿಶೇಷ ಎದ್ದು ಕಾಣುವ ಅಂಶವೇನೆಂದರೆ ಪಂಪನ ರಸಿಕತೆ. ಆತನ ರಸಿಕತೆಯು ಇಲ್ಲಿ ರಸೋಜ್ವಲವಾಗಿ ಮೂಡಿಬಂದಿದೆ. ಪಂಪನ ಪ್ರಕಾರ ಮಾನವರು ತ್ಯಾಗ, ಭೋಗ, ಜ್ಞಾನ, ಸಂಗೀತ, ಗೋಷ್ಠಿ, ವೈಭವ ಇವು ಇಂಪು ಇವುಗಳಿಗೆ ಆಶ್ರಯದಾತರಾಗಿ ಹುಟ್ಟುವ ಹೃದಯವಂತರಾಗಿರಬೇಕು, ಸಂಸ್ಕೃತ ಜೀವನದವರಾಗಿರಬೇಕು. ಒಂದು ವೇಳೆ ಇಂಥ ಹೃದಯವಂತರಾಗಿ ಸುಸಂಸ್ಕೃತರಾಗಿ ಹುಟ್ಟದಿದ್ದರೆ ಕೊನೆಯ ಪಕ್ಷ ಬನವಾಸಿ ದೇಶದಲ್ಲಿ ಕೋಗಿಲೆಯಾಗಿಯಾದರೂ ಮರಿದುಂಬಿಯಾಗಿಯಾದರೂ ಹುಟ್ಟಬೇಕೆನ್ನುತ್ತಾನೆ ಪಂಪ. ತೆಂಕನ ನಾಡು ಪಂಪನನ್ನ ಸಂಪೂರ್ಣ ಸೆರೆ ಹಿಡಿ ಹಿಡಿದು ಬಿಟ್ಟಿದೆ. ತೆಂಕಣದ ಗಾಳಿ ಸೊಂಕಿದರೆ ಸಾಕು, ಅಲ್ಲಿನ ಮಧುರವಾಣಿ ಕೇಳಿದರೆ ಸಾಕು, ಇಂಪಾದ ಸಂಗೀತ ಕಿವಿ ಹೊಕ್ಕರೆ ಸಾಕು, ಬಿರಿದ ಮಲ್ಲಿಗೆಯನ್ನ ಕಂಡರೆ ಸಾಕು, ಸೊಬಗಿಗೆ ಮನ ಸೋತರೆ ಸಾಕು, ಮಧು ಮಹೋತ್ಸವವಾದರೆ ಸಾಕು, ಯಾರೇ ಅಂಕುಶವನ್ನಿಟ್ಟರೂ ಸಾಕು, ಪಂಪನ ಮನ ಬನವಾಸಿ ದೇಶವನ್ನು ನೆನೆಯುತ್ತದೆ. ಬನವಾಸಿ ಎಂದರೆ ಪಂಪನಿಗೆ ಅಷ್ಟು ಅಭಿಮಾನ, ಪ್ರೀತಿ.
ಅಮೃತವನ್ನೇ ಹೀಯಾಳಿಸುವಂತಹ ಬನವಾಸಿಯ ಸುರತದ ರಮ್ಯತೆ, ಕಿವಿಯನ್ನು ಸೆರೆ ಹಿಡಿದ ಸಂಗೀತ, ವಿದ್ಯಾಗೋಷ್ಠಿ ಅಥವಾ ಜ್ಞಾನಗೋಷ್ಠಿ, ಚತುರರೊಂದಿಗಿನ ಮಾತು, ತಂಗಾಳಿಯ ಚೊಂಪು, ಉತ್ಸಾಹವನ್ನುಂಟು ಮಾಡುವ ಮೈಸ್ ಮೈಸುಖ ಇವೆಲ್ಲವನ್ನ ಪಂಪ ಮನಸಾರೆ ನೋಡಿದ್ದು ಆತನ ಮನವನ್ನು ಸೋರಗೊಂಡು ಬಿಟ್ಟಿವೆ. ಹೀಗಿರುವಾಗ ತೆಂಕನ ನಾಡನ್ನು ಮರೆಯುವುದು ಹೇಗೆ ಎನ್ನುತ್ತಾನೆ ಪಂಪ ಎಂಬುದು ಇಷ್ಟು ಪಂಪನ ಬರೆದಿರ್ತಕ್ಕಂತಹ ಬನವಾಸಿ ವರ್ಣನೆಯ ಅಭ್ಯಾಸದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಲ್ಲಿ ಸ್ವಾರಸ್ಯವಾದಂಥ ಇದರ ಉತ್ತರವಾಗಿತ್ತು ಅಂತ ಹೇಳುತ್ತಾ, ಈ ಒಂದು ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಹತ್ತು ಅಂಕಕ್ಕೆ ಕೇಳಬಹುದಂತ ನಿರೀಕ್ಷೆ ಇರುತ್ತೆ ಅಂತ ಹೇಳ್ತಾ, ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗ, ಟಿಪ್ಪಣಿ ಭಾಗ, ಸಂದರ್ಭದ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.